ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಇದೊಂದು ಉಟ್ಟು ಬಿಟ್ಟೋದು ಇರೋ ಹಳೆ ಸೀರೆ, ಇದರಿಂದ ಒಂದು ಕಲಾತ್ಮಕವಾದ ವಸ್ತುನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಸೀರೆಯಿಂದ ಕಲಾತ್ಮಕವಾಗಿ ಒಂದು ವಸ್ತುನ ಹೇಗೆ ಮಾಡೋದು ಅನ್ನೋದನ್ನು ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಸೀರೆನ ಬಿಚ್ಕೋತಾ ಇದ್ದೀನಿ. ನೋಡಿ, ಹೀಗೆ ಫುಲ್ ಬಿಚ್ಕೊಂಡಾದಮೇಲೆ ನೋಡಿ, ಟೇಪ್ ತೊಗೊಂಡ್ಬಿಟ್ಟು ಹೀಗೆ 3.5 ಇಂಚ್ಗೆ ಹೀಗೆ ಮಾರ್ಕ್ ಮಾಡಿಕೊಂಡು ನಾನಿಲ್ಲಿ ನೋಡಿ ಹೀಗೆ ಅಲ್ಲಿಂದ ಇಲ್ಲಿಗೂ ನಾನು ಉದ್ದ ಏನು ಇರತ್ತಲ್ಲ ಅಲ್ಲಿಗೂ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ ಸೀರೆನ. ನೋಡಿ ಫ್ರೆಂಡ್ಸ್, ಹೀಗೆ ಉದ್ದಕ್ಕೂ ಕಟ್ ಮಾಡಿದ್ದೀನಿ ಪೀಸ್ನ. ಇದೇ ರೀತಿ ಇವಿಷ್ಟು ಸೀರೆಲೂ ನಾನು ಈ ಥರ ಪೀಸ್ಗಳನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸೀರೆನಲ್ಲಿ ಅಷ್ಟು ಪೀಸಸ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಪೀಸಸ್ನು ನಾನು ಜಾಯಿಂಟ್ ಜಾಯಿಂಟ್ ಮಾಡಿಕೊಂಡು ಸೇಮ್ ಅಳತೆಯಲ್ಲಿ ಈ ರೀತಿ 3 ಪೀಸಸ್ನ ಉದ್ದುದ್ದ ಪೀಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಹೀಗೊಂದು ನಾಟ್ ಹಾಕ್ಕೋತಾ ಇದ್ದೀನಿ. 3 ಪೀಸ್ನು ಸೇರಿಸಿ ಹೀಗೆ ಒಂದು ಟೈಟಾಗಿ ನಾಟ್ ಹಾಕ್ಕೋತಾ ಇದ್ದೀನಿ. ನಂತರ ಹೀಗೆ 3 ಪೀಸ್ನಲ್ಲೂ ಹೀಗೆ ಜಡೆ ಥರ ಹಾಕ್ತಾ ಹೋಗ್ತಾ ಇದ್ದೀನಿ. ಹೀಗೆ ಅಲ್ಲಿಂದ ಇಲ್ಲಿಗೂ ಈ ರೀತಿ ಉದ್ದ ಪೀಸ್ನು ಜಡೆ ಥರ ಹಾಕ್ತಾ ಹೋಗಬೇಕು. ಈ ಪೀಸಸ್ನ ಅಗಲನ ಜಾಸ್ತಿ ಕಟ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿ ಈ ಜಡೆನೂ ತುಂಬ ಅಗಲ ಥರ ಬರುತ್ತೆ.
ಇದೇ ರೀತಿ ನೋಡಿ, ನಾನಿಲ್ಲಿ ಫುಲ್ ಈ ಥರ ಜಡೆ ಥರ ಫುಲ್ ಪೀಸಸ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಜಡೆ ನೇಯ್ದು ಆಗಿದೆ. ಇವಾಗ ಮಧ್ಯ ಮಧ್ಯಕ್ಕೆ ಜಾಯಿಂಟ್ ಮಾಡೋದಾದರೆ ಹೀಗೆ ಹಾಕ್ತಾನೆ ಜಾಯಿಂಟ್ ಮಾಡಿಕೊಂಡು, ಅಂದರೆ ಹೀಗೆ ಗಂಟು ಹಾಕ್ಕೊಂಡ್ಬಿಟ್ಟು ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನೋಡಿ, ಇವಾಗ ಸ್ಟಾರ್ಟಿಂಗಲ್ಲಿ ಹೀಗೆ ಒಂದು ಸಾರಿ ಹೀಗೆ ಸುತ್ಕೋಬೇಕು. ಹೀಗೆ ಸುತ್ಕೊಂಡ್ಬಿಟ್ಟು ನೋಡಿ, ನಾನಿಲ್ಲಿ ದಾರ, ಸೂಜಿನ ದಾರ ತಗೊಂಡು ಹೀಗೆ ಸ್ಟಿಚ್ ಮಾಡ್ಕೋತಾ ಇದ್ದೀನಿ ಫಸ್ಟು. ನಂತರ ಹೀಗೆ ರೌಂಡ್ ಶೇಪಲ್ಲಿ ಹೀಗೆ ಇಟ್ಕೊಂಡು ಅಲ್ಲಲ್ಲಿ ಹೀಗೆ ಸ್ಟಿಚ್ಚಿಂಗ್ ಮಾಡ್ತಾ ಬರಬೇಕು. ಹೀಗೆ ನೆಲಕ್ಕೆ ಇಟ್ಕೊಂಡ್ಬಿಟ್ರೆ ಈಸಿ ಆಗತ್ತೆ. ಹತ್ತತ್ರಕ್ಕೆ ಹೀಗೆ ಒಂದೊಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು. ಈ ಥರ ದಪ್ಪ ದಾರ ತಗೊಂಡ್ರೆ ಕರೆಕ್ಟಾಗಿ ನಿಲ್ಲತ್ತೆ, ಇಲ್ಲಾಂದರೆ ಬಿಚ್ಚೋಗೋ ಚಾನ್ಸು ಜಾಸ್ತಿ ಇರುತ್ತೆ. ಹೀಗೆ ನೋಡಿ, ಟರ್ನ್ ಹೀಗೆ ಮಾಡ್ಕೊಂಬಿಟ್ಟು ನೋಡಿ, ಮತ್ತಿಲ್ಲಿ ಆಲ್ಮೋಸ್ಟ್ ಒಂದೊಂದು ಇಂಚ್ ಗ್ಯಾಪಲ್ಲಿ ಹೀಗೆ ಸ್ಟಿಚ್ ಹಾಕ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇದೇ ರೀತಿ ಫುಲ್ಲು ಸುತ್ತಕೊಂಡು ಸ್ಟಿಚ್ ಹಾಕ್ಕೋತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ದೊಡ್ಡ ಆಗಿದೆ ಆಲ್ಮೋಸ್ಟ್. ಇವಾಗ ಹೀಗೆ ಇದೇ ರೀತಿ ನಾನು ಸುತ್ತರಿಸ್ತಾ ಸುತ್ತರಿಸ್ತಾ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಇದಿಷ್ಟರಲ್ಲೂ ಈ ರೀತಿ ಫುಲ್ ಮ್ಯಾಟ್ ಮಾಡಿ ನಿಮಗೆ ನೆಕ್ಸ್ಟು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಫುಲ್ ಎಂಡಿಗೆ ಬಂದಿದ್ದೀನಿ. ಇವಾಗ ಎಂಡ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಇಲ್ಲೂ ಸಹ ನಾನು ಲಾಸ್ಟಿಗೆ 3 ಲೈನು ಸೇರಿಕೊಂಡು 3 ನೋಡಿ ಮೂರನ್ನು ಸೇರಿಸಿ ಇಲ್ಲೊಂದು ನಾಟ್ ಹಾಕ್ಕೊಂಡಿದ್ದೀನಲ್ಲ, ಇದಕ್ಕೆ ಹೀಗೆ ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಹೀಗೆ ಸಾರಿ ಟೈಟಾಗಿ ಒಂದು 2-3 ರೌಂಡು ಹೀಗೆ ಹಾಕ್ತಾಯಿದ್ದೀನಿ ನಾಟನ್ನ. ನೋಡಿ, ಹೀಗೆ ಟೈಟ್ ಆದಮೇಲೆ ಈ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಈ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಇದನ್ನು ಸಹ ನಾನು ಕಟ್ ಮಾಡ್ತಾಯಿದ್ದೀನಿ. ಹೀಗೆ ನೋಡಿ, ಫುಲ್ ಆಯಿತು. ಇಲ್ಲಿ ಇನ್ನೊಂದು ಸಲ ಟೈಟಾಗಿ ಒಂದು 2 ನಾಟನ್ನ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಸೀರೆ ಮ್ಯಾಟ್ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದು ಫುಲ್ ಈ ರೀತಿ ಆದಮೇಲೆ ಈ ರೀತಿ ಸ್ವಲ್ಪ ಆ ಕಡೆ ಈ ಕಡೆ ಈಗ ಹೈಟ್ ಎಲ್ಲ ಡಿಫ್ರೆನ್ಸ್ ಬಂದಿರತ್ತಲ್ಲ, ಮೇಲಿಂದ ಗಟ್ಟಿಯಾದ ವಸ್ತುನ ಏನಾದರೂ ಹಾಕಿಟ್ಬಿಟ್ರೆ ನಿಮಗೆ ಕರೆಕ್ಟಾಗಿ ಫಿಕ್ಸ್ ಆಗತ್ತೆ, ಎಲ್ಲೂ ಈ ಥರ ನೆರಿಗೆ ನೆರಿಗೆ ಥರ ಬರಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮ್ಯಾಟ್ ಫುಲ್ ರೆಡಿಯಾಗಿದೆ. ನೋಡಿ, ಹಳೆ ಸೀರೆನ ಆ ಕಡೆ ಈ ಕಡೆ ಬಿಸಾಕೋದಕ್ಕಿಂತ ಮುಂಚೆ ಈ ರೀತಿ ಸುಂದರವಾದ ಮ್ಯಾಟ್ಗಳನ್ನು ಮಾಡಿಕೊಂಡು ನಾವು ನಮ್ಮ ಮನೆ ಬಾಗಿಲಲ್ಲಿ ಹಾಕ್ಕೋಬೋದು. ಮತ್ತು ಹೊರಗಡೆಯಿಂದ ದುಡ್ಡು ಕೊಟ್ಟು ನಾವು ಬೇರೆ ಕಾಲೊರೆಸೋ ಮ್ಯಾಟ್ಗಳನ್ನು ತರೋದು ಸಹ ತಪ್ಪತ್ತೆ. ನೋಡಿ, ಹಿಂದ್ಗಡೆ ಹೀಗೆ ಸ್ಟಿಚಿಂಗ್ ಈ ರೀತಿ ಕಾಣಿಸುತ್ತೆ.
ಮೇಲ್ಗಡೆ ಪಾರ್ಟನ್ನು ನಾವು ಹೀಗೆ ಹಾಕ್ಕೋಬೇಕು. ನೋಡಿದ್ರಲ್ವಾ ಫ್ರೆಂಡ್ಸ್, ಹಳೆಯ ಸೀರೆನ ಉಪಯೋಗಿಸ್ಕೊಂಡು ಹೇಗೆ ಒಂದು ಸುಂದರವಾದ ಮ್ಯಾಟ್ನ ಮಾಡ್ಬೋದು ಅಂತ ನಿಮಗೆಲ್ರಿಗೂ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಈ ರೀತಿಯ ಹಳೆ ಸೀರೆಯನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಮ್ಯಾಟ್ನ ಮಾಡೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.